ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೊಡ್ಡದುನ್ನಸಂದ್ರದಲ್ಲಿರುವ ವೈಷ್ಣವಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜಿಲ್ಲಾ ಮಟ್ಟದ ಭೌತಶಾಸ್ತ್ರ ಉಪನ್ಯಾಸಕರ ಕಾರ್ಯಾಗಾರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಾಗಾರವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮೋಹನ್ ಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಪ್ರಮೋದ್ ಡಿ ಕುಲಕರ್ಣಿ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಾಂಶುಪಾಲರ ಸಂಘದ ಕಾರ್ಯದರ್ಶಿ ಗೌರಿಶಂಕರ್, ಖಜಾಂಚಿ ಚಂದ್ರ ಮರಕಲ, ಪರೀಕ್ಷಾ ಕಾರ್ಯದರ್ಶಿ ರಾಜಣ್ಣ, ಪದಾಧಿಕಾರಿಗಳಾದ ಸುರೇಶ್, ವೇಣುಗೋಪಾಲ್, ಸಂಪನ್ಮೂಲ ವ್ಯಕ್ತಿಗಳಾದ ದಯಾನಂದ್, ಪ್ರಕಾಶ್, ಪ್ರಾಂಶುಪಾಲರಾದಂತಹ ಹರೀಶ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ಇದೇ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಹಲವಾರು ಗಣ್ಯರನ್ನ ವೈಷ್ಣವಿ ಕಾಲೇಜು ವತಿಯಿಂದ ಗೌರವ ಸಮರ್ಪಣೆಯನ್ನ ಮಾಡಲಾಯಿತು. ಇನ್ನು ಈ ಒಂದು ಭೌತಶಾಸ್ತ್ರ ಕಾರ್ಯಾಗಾರವನ್ನು ಉದ್ದೇಶಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಮೋಹನ್ ಕುಮಾರ್ ಅವರು ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವ ದೃಷ್ಟಿಯಿಂದ ವಿಷಯಾಧಾರಿತ ಕಾರ್ಯಾಗಾರಗಳನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕುಗಳಲ್ಲಿ ಆಯೋಜನೆ ಮಾಡಲಾಗುತ್ತಿದೆ. ಇದರಿಂದ ಫಲಿತಾಂಶ ಹೆಚ್ಚಳಕ್ಕೆ ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ನೋಡಿ, ನಾವು ಗ್ರಾಮಾಂತರ ಜಿಲ್ಲೆಯಲ್ಲಿ ಆ, ಸುಮಾರು ನಾಲ್ಕು ತಾಲೂಕುಗಳಿಂದ, ಅಂದರೆ ನೆಲಮಂಗಲ, ದೊಡ್ಡಬಳ್ಳಾಪುರ ಮತ್ತು ಹೊಸಕೋಟೆ ಆ, ಮತ್ತು ಆ, ನಮ್ಮ ದೇವನಹಳ್ಳಿ, ಈ ಎಲ್ಲ ತಾಲೂಕುಗಳಿಗೂ ನಾವು ಈಗಾಗಲೇ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವು ಕಾರ್ಯಾಗಾರವನ್ನು ಮಾಡ್ತಾಯಿದ್ದೀವಿ. ಉದ್ದೇಶ ಏನಿಲ್ಲ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಫಲಿತಾಂಶ, ದ್ವಿತೀಯ ಪಿ ಯು ಸಿಯ ಫಲಿತಾಂಶವನ್ನು ಉತ್ತಮಪಡಿಸೋದೇ ಅತ್ಯಂತ ಬ ಇದರ ಉದ್ದೇಶ. ಹಾಗಾಗಿ ಈ ನಿನ್ನೆಯಿಂದ ಈಗ ಹಾಗಾಗಲೇ ಸ್ಟಾರ್ಟ್ ಆಗಿದೆ. ಇದು ಸುಮಾರು ಇನ್ನೂ ಒಂದು ಹತ್ತು ಹನ್ನೆರಡು ದಿನಗಳ ಕಾಲ ಬೇರೆ ಬೇರೆ ಕಾಲೇಜುಗಳಲ್ಲಿ ನಡೀತದೆ. ಸೊ ಇದಕ್ಕೆ ಎಲ್ಲ ಉಪನ್ಯಾಸಕರು ಬೇರೆ ಬೇರೆ ಕಾಲೇಜುಗಳಿಂದ ಬಂದು ಈ ಕಾರ್ಯಕ್ರಮವು ಕೂಡ ಯಶಸ್ವಿ ಆಗ್ತಿದೆ. ನಿಜವಾಗ್ಲೂ ಕೂಡ ಇದೊಂದು ಭಾಳ ಅತ್ಯಂತ ಪ್ರಶಂಸನೀಯವಾದಂಥ ಒಂದು ಆ, ಸಂಗತಿ. ಸೊ ಇದಕ್ಕೆ ನಾನು ಇಲಾಖೆಗೆ ಹಾಗೂ ಎಲ್ಲ ಬರುವಂಥ ಉಪನ್ಯಾಸಕರುಗಳಿಗೆ ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸುವಂಥ ಎಲ್ಲ ಪ್ರಾಂಶುಪಾಲರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮ ನೋಡಿ ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ ವೈಷ್ಣವಿ ಪಿ ಯು ಕಾಲೇಜ್ದವರು. ಜೊತೆಗೆ ನಮ್ಮ ಡಿ ಡಿ ಪಿ ಯು ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆಯವರು ಇದನ್ನು ಓರಿಯೆಂಟೇಷನ್ ಪ್ರೋಗ್ರಾಮ್ ಆಗಬೇಕು ಅಂತ ತುಂಬ ಒತ್ತಿ ಒತ್ತಿ ಹೇಳ್ತಾ ಇದ್ದರು. ಯಾಕೆ ಅಂದರೆ ರಿಸಲ್ಟ್ ಇನ್ನೂ ಈಗಾಗಲೇ ಹಿಂದಿನ ವರ್ಷಕ್ಕೆ ಏನು ರಿಸಲ್ಟ್ ಏನು ಕಡಿಮೆ ಬರಲಿಲ್ಲಾಗಿದೆ. ನಾನು ಇನ್ಚಾರ್ಜ್ ಡಿ ಡಿ ಪಿ ಇದ್ದೊಳಗೆ ಎಂಬತ್ನಾಲ್ಕು ಪರ್ಸೆಂಟ್ ಏನಾಗಿತ್ತು, ಅದರ ಹಿಂದಿನ ವರ್ಷ ಎಂಬತ್ತಾರಾಗಿದೆ. ಆದರೆ ಏನು ಅಂತಂದರೆ ಇಡಿಯಾದಂಥ ರಾಜ್ಯದ ಫಲಿತಾಂಶ ಒಳ್ಳೆಯ ರೀತಿಯಿಂದ ಬಂದದ್ರಿಂದ ಸ್ವಲ್ಪ ಪ್ರಮಾಣದ ಸ್ಥಾನದಲ್ಲಿ ಕುಸಿತ ಆಗಿತ್ತು ಅಷ್ಟೇ. ಅದು ಒಂಬತ್ತರ ಇದ್ದಂಥದ್ದು ಹನ್ನೊಂದಕ್ಕೆ ಏರಿತ್ತು. ಸೊ ಈಗ ನಾವು ಮತ್ತೊಮ್ಮೆ ಒಂಬತ್ತು ಅಥವಾ ಎಂಟು ಅದಕ್ಕಿಂತ ಚೆನ್ನಾಗಿದ್ದಂಥ ಸ್ಥಾನಕ್ಕೆ ಹೋಗಬೇಕು ಅಂತಂದ್ರೆ ನಮ್ಮ ಉಪನ್ಯಾಸಕರನ್ನ ಓರಿಯೆಂಟೇಷನ್ ಕೋರ್ಸಲ್ಲಿ ತೊಡಗಿಸಿ ಅವ್ರನ್ನ ಚೆನ್ನಾಗಿ ಇದು ಪ್ರಿಪೇರ್ ಮಾಡಿ ಉತ್ತಮವಾದಂಥ ಫಲಿತಾಂಶವನ್ನು ಕೊಡಬೇಕು ಈ ರಾಜ್ಯದ ಈ ಸಾರಿ ಈ ಜಿಲ್ಲೆಗೆ ಅಂತ ಅನ್ನುವಂಥದ್ದು ನಮ್ಮ ಮಾನ್ಯ ಉಪನಿರ್ದೇಶಕ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ತುಂಬ ಇದನ್ನು ಹೇಳ್ತಾ ಇದ್ದಿದ್ರು. ಜೊತೆಗೆ ತುಂಬ ಆಸಕ್ತಿಯಿಂದ ಅವರು ಈ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿ ಓರಿಯಂಟೇಷನ್ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿ ನಮ್ಮ ಉಪನ್ಯಾಸಕರಿಗೆ ಮತ್ತು ಈ ಒಂದು ಯಾರು ಹೋಸ್ಟ್ ಆಗಿರ್ತಾರೋ ಆ ಕಾಲೇಜುಗಳಿಗೆ ಪ್ರೋತ್ಸಾಹ ತುಂಬಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲಾಗಿದೆ.
ಇನ್ನು ಇದೇ ಸಂದರ್ಭದಲ್ಲಿ ವೈಷ್ಣವಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಹರೀಶ್ ರವರು ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪದವಿ ಪೂರ್ವ ಕಾಲೇಜಿನ ಫಲಿತಾಂಶವನ್ನು ರಾಜ್ಯದಲ್ಲಿಯೇ ಉತ್ತುಂಗಕ್ಕೆ ಕೊಂಡೊಯ್ಯುವ ದೃಷ್ಟಿಯಿಂದ ಈ ರೀತಿಯ ಕಾರ್ಯಾಗಾರಗಳನ್ನು ಆಯೋಜಿಸುತ್ತಿರುವುದು ಪ್ರಶಂಸನೀಯ. ಅದೇ ರೀತಿ ಭೌತಶಾಸ್ತ್ರ ವಿಚಾರವಾಗಿ ನಮ್ಮ ಕಾಲೇಜಿನಲ್ಲಿ ಕಾರ್ಯಾಗಾರವನ್ನು ಆಯೋಜಿಸಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಜಿಲ್ಲಾ ಮಟ್ಟದ ಭೌತಶಾಸ್ತ್ರ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಸರು ಮತ್ತು ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾದ ಕುಲಕರ್ಣಿ ಸರು ತುಂಬ ಸಹಕಾರ ಕೊಟ್ಟು ಈ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉನ್ನತ ಮಟ್ಟಕ್ಕೆ ತಗೊಳ್ಬೇಕು ಅಂತ ಅವರು ಪಣ ತೊಟ್ಟು ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾಯಿದ್ದಾರೆ. ಅವರು ಸಹಕಾರದೊಂದಿಗೆ ನಾವು ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಸೊ ಹಾಗಾಗಿ ನಾವು ಇವತ್ತು ಭೌತಶಾಸ್ತ್ರ ಕಾರ್ಯಾಗಾರವನ್ನು ಮುಗಿಸಿ ಮುಂದಿನ ಫಲಿತಾಂಶಕ್ಕೆ ವೆಯ್ಟ್ ಮಾಡಿ ನಮ್ಮ ರಾಜ್ಯದಲ್ಲೇ ನಾವು ಉನ್ನತ ಮಟ್ಟದ ಫಲಿತಾಂಶ ಕೊಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಅದಕ್ಕಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಧನ್ಯವಾದ.